Sringeri Sharadamba ದೇವಸ್ಥಾನವನ್ನ ಆದಿಶಂಕರಾಚಾರ್ಯರು 8ನೇ ಶತಮಾನದ ಆರಂಭದಲ್ಲಿ ಸ್ಥಾಪಿಸಿದ್ರು. ಹಾಗೆ ಶಂಕರಾಚಾರ್ಯರು ಪಟ್ಟಣದ 4 ದಿಕ್ಕುಗಳಲ್ಲಿ ರಕ್ಷಣಾ ಶಕ್ತಿ ನೀಡಲು ರಕ್ಷಕ ದೇವತೆಗಳನ್ನ ಸ್ಥಾಪಿಸಿದ್ರು ಅನ್ನುವಂತಹ ನಂಬಿಕೆ ಇದೆ. ಆ 4 ರಕ್ಷಕ ದೇವಾಲಯಗಳೆಂದರೆ ಕಾಲಭೈರವ, ಕೆರೆ ಆಂಜನೇಯ, ವನದುರ್ಗ ಅಥವಾ ದುರ್ಗಾ ದೇವಸ್ಥಾನ, ಕಾಳಿಕಾಂಬ. ಶ್ರೀ ಕಾಲಭೈರವ ದೇವಾಲಯ ಶೃಂಗೇರಿ ಪಟ್ಟಣದ ಪೂರ್ವ ದಿಕ್ಕಿನಲ್ಲಿ ಶ್ರೀ ಕಾಲಭೈರವ ದೇವಾಲಯವಿದೆ. ಕಾಲಭೈರವನು ಭಯವನ್ನ ನಾಶ ಮಾಡುವವನು, ಅನ್ಯಾಯವನ್ನ ತಡೆಹಿಡಿಯುವವನು, ಶೃಂಗೇರಿಯ ಅದೃಶ್ಯ ಕಾವಲುಗಾರ ಅಂತಾನೆ ಹೇಳಬಹುದು. ಶ್ರೀ ಕೆರೆ ಆಂಜನೇಯ ಶೃಂಗೇರಿ ಪಟ್ಟಣದ ಪಶ್ಚಿಮ ದಿಕ್ಕಿನಲ್ಲಿ, ಅಂದರೆ ಶೃಂಗೇರಿಯ ಬಸ್ ನಿಲ್ದಾಣದ ಹತ್ತಿರ ಕೆರೆ ಆಂಜನೇಯ ದೇವಾಲಯವಿದೆ. ರಾಮನ ನಾಮವೇ ಉಸಿರಾಗಿ, ಭಕ್ತಿಯೇ ಆಯುಧವಾಗಿ, ಶಕ್ತಿಯೇ ಆಭರಣವಾಗಿ ಕ್ಷೇತ್ರವನ್ನ ಕಾಪಾಡುವವನು ಆಂಜನೇಯ.
ಶ್ರೀ ವನದುರ್ಗ ಅಂದರೆ ದುರ್ಗಾಂಬ ದೇವಾಲಯ. ದಕ್ಷಿಣ ದಿಕ್ಕಿನಲ್ಲಿ ಅರಣ್ಯದ ಮಧ್ಯೆ ವಾಸಿಸುವ ಶಕ್ತಿ ಸ್ವರೂಪಿಣಿ ದುರ್ಗಾಂಬ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ. ಅಪಾಯಗಳು, ರೋಗಗಳು, ಅನಿಷ್ಟ ಶಕ್ತಿಗಳು ಇವೆಲ್ಲಕ್ಕೂ ತಡೆಯಾಗಿ ಅಮ್ಮ ನಿಂತಿದ್ದಾಳೆ. ಶ್ರೀ ಕಾಳಿಕಾಂಬ ದೇವಾಲಯ. ಉತ್ತರ ದಿಕ್ಕಿನಲ್ಲಿ ತೀಕ್ಷ್ಣ ಶಕ್ತಿಯಾಗಿ ನಿಂತಿರುವಳು ಶ್ರೀ ಕಾಳಿಕಾಂಬ. ಸಮತೋಲನ, ಸ್ಥೈರ್ಯ ಮತ್ತು ಶಾಂತಿಯ ಅದೃಶ್ಯ ಆಧಾರ ಸ್ತಂಭ ಶ್ರೀ ಕಾಳಿಕಾಂಬ. ಕಾಲಭೈರವನ ದೃಷ್ಟಿಯಲ್ಲಿ ನಿಯಮ, ಆಂಜನೇಯನ ಉಸಿರಿನಲ್ಲಿ ಧೈರ್ಯ, ವನದುರ್ಗೆಯ ಮಡಿಲಲ್ಲಿ ರಕ್ಷೆ, ಕಾಳಿಕಾಂಬೆಯ ಶಕ್ತಿಯಲ್ಲಿ ಸಮತೋಲನ. ತುಂಗೆಯ ಹರಿವಿನಂತೆ ಈ ಶಕ್ತಿಯು ನಿರಂತರ. ಕಾಲ ಬದಲಾಗಬಹುದು, ಯುಗಗಳು ತಿರುಗಬಹುದು, ಆದರೆ ಶೃಂಗೇರಿಯು ಸದಾ ದಿವ್ಯ ಕ್ಷೇತ್ರವಾಗಿ ಪಸರಿಸ್ತಾನೇ ಇರುತ್ತೆ.